ಆಪರೇಷನ್ ಸಿಂಧೂರಕ್ಕೆ ಪಾಕಿಸ್ತಾನ್ ಪತರುಗುಟ್ಟಿದೆ. ಪ್ರಧಾನಿ ಖಡಕ್ ವಾರ್ನಿಂಗ್ಗೆ ಪಾಕಿಸ್ತಾನ್ ಶೇಕ್ ಶೇಕ್ ಆಗಿದೆ. ಕಿರಿಕ್ ಮಾಡಿದ್ರೆ ಪಾಕಿಸ್ತಾನವನ್ನ ಚಚ್ಚಿ ಬಿಸಾಕಿ, ಫೈರಿಂಗ್ ಮಾಡಿದ್ರೆ ಮುಟ್ಟಿ ನೋಡುವಂತೆ ಎದುರೇಟ್ ಕೊಡಿ. ಸೇನಾ ಪಡೆಗಳಿಗೆ ಪ್ರಧಾನಿ ಮೋದಿಯವರ ಸ್ಪಷ್ಟ ಸಂದೇಶ ಇದು. ಖಮಕ್ ಖಿಮಕ್ ಅನ್ನೋಂಗಿಲ್ಲ, ಜೋರ ಕೆಮ್ಮೋಂಗಿಲ್ಲ. ಪ್ರಧಾನಿಯವರ ಸಂದೇಶದ ಬಳಿಕ ಗಡಿಯಲ್ಲಿ ಪಾಕಿಸ್ತಾನದವ್ರು ಕೆಮ್ಮೋದೇ ನಿಲ್ಲಿಸ್ಬಿಟ್ಟಿದ್ದಾರೆ. ಫೈರಿಂಗ್ ಸ್ಟಾರ್ಟ್ ಕೆಮ್ಮಿದ್ರೆ. ಇನ್ನ ಗಡಿಯಲ್ಲಿ ಉಗ್ರ ಪೋಷಕ ಪಾಕಿಸ್ತಾನ್ ಕಿರಿಕ್ ಮಾಡೋದಕ್ಕೆ ಮುಂದಾಗತ್ತೆ. ಸೇನಾ ಪಡೆಗಳಿಗೆ ಕೇಂದ್ರ ಸರ್ಕಾರ ಈ ಕಿರಿಕ್ನ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಒಂದು ಖಡಕ್ ಸಂದೇಶವನ್ನ ಕೊಟ್ಟಿದೆ. ಪರಮಾಧಿಕಾರವನ್ನು ಕಾರ್ಪ್ಸ್ ಕಮಾಂಡರ್ಗೆ ಭೂಸೇನಾ ಚೀಫ್ ಪರಮಾಧಿಕಾರವನ್ನ ನೀಡಿದ್ದಾರೆ. ಪಾಕಿಸ್ತಾನ ಬಾಲ ಬಿಚ್ಚಿದ್ರೆ ಪ್ರತೀಕಾರವನ್ನ ತೀರಿಸಿಕೊಳ್ಳಿ, ಆ ಟೈಮ್ನಲ್ಲಿ ಯಾವ ರೀತಿ ರಿಯಾಕ್ಟ್ ಮಾಡಬೇಕು ಅದು ಕಮಾಂಡರ್ಗಳ ವಿವೇಚನೆಗೆ ಬಿಟ್ಟಂತದ್ದು. ಜನರಲ್ ದ್ವಿವೇದಿ ಅವರು ಈಗ ಫ್ರೀ ಹ್ಯಾಂಡ್ ಅನ್ನ ಕೊಟ್ಟಿದ್ದಾರೆ. ನಮ್ಮ ಆರ್ಡರ್ಸ್ಗೆ ನೀವು ವೇಟ್ ಮಾಡಬೇಕಾಗಿಲ್ಲ. ಪಾಕಿಸ್ತಾನದವ್ರು ಬಾಲ ಬಿಚ್ಚಿದ್ರ ಬಾಲ ಕಟ್ ಮಾಡಬೇಕು ಅಂತ ನಿಮ್ಗನ್ಸ್ತಾ ಕಟ್, ಮುಗೀತ್. ಫೋನ್ ಮಾಡಿ ಸರ್ ಬಾಲ ಕಟ್ ಮಾಡ್ಬೇಕಾ ಅಂತ ಕೇಳೋದೆಲ್ಲ ಬೇಡ, ಕಟ್ ಮಾಡಿ ಬಿಸಾಕ್ತಾರೆ. ಈ ರೀತಿ ಒಂದು ಫ್ರೀ ಹ್ಯಾಂಡ್ ಕೊಟ್ಟಿರೋದು ಈಗ ಸೈನಿಕರಿಗೆ ಒಂದು ಹೊಸ ಹುಮ್ಮಸ್ಸು ಹುರುಪು ಬಂದಂಗಿದೆ. ಈ ರೀತಿ ಫ್ರೀ ಹ್ಯಾಂಡ್ ಕೊಟ್ಟಿದ್ದೆ ಪಾಕಿಸ್ತಾನದವ್ರು ಬಾಲ ಬಿಸ್ತಾ ಇಲ್ಲ, ಶಾಂತವಾಗಿದೆ ಪರಿಸ್ಥಿತಿ. ಇದಕ್ಕಿಂತ ಮುಂಚೆ ನಾವು ತೋರಿಸ್ತಾ ಇದ್ವಿ ಎಲ್ಲೆಲ್ಲಿ ಯಾವ ರೀತಿಯ ವಾತಾವರಣ ಇದೆ ಅಂತ ಹೇಳಿ. ಪಠಾಣ್ಕೋಟಲ್ಲಿ ರಸ್ತೆ ಮೇಲೆ ವಾಹನಗಳು ಓಡಾಡ್ತಾ ಇದೆ, ವ್ಯಾಪಾರ ವಹಿವಾಟು ಯಥಾವತ್ತಿದೆ, ಪ್ರವಾಸಿ ತಾಣಗಳು ಜನರಿಗೆ ಓಪನ್ ಆಗಿವೆ, ಎಲ್ಲವೂ ಕೂಡ ನಾರ್ಮಲ್ ಆಗಿದೆ. ಆಪರೇಷನ್ ಸಿಂಧೂರಕ್ಕೆ ಪಾಕಿಸ್ತಾನ್ ಪತರುಗುಟ್ಟಿದೆ. ಪ್ರಧಾನಿ ಖಡಕ್ ವಾರ್ನಿಂಗ್ಗೆ ಪಾಕಿಸ್ತಾನ್ ಶೇಕ್ ಶೇಕ್ ಆಗಿದೆ. ಕಿರಿಕ್ ಮಾಡಿದ್ರೆ ಪಾಕಿಸ್ತಾನವನ್ನ ಚಚ್ಚಿ ಬಿಸಾಕಿ, ಫೈರಿಂಗ್ ಮಾಡಿದ್ರೆ ಮುಟ್ಟಿ ನೋಡುವಂತೆ ಎದುರೇಟ್ ಕೊಡಿ. ಸೇನಾ ಪಡೆಗಳಿಗೆ ಪ್ರಧಾನಿ ಮೋದಿಯವರ ಸ್ಪಷ್ಟ ಸಂದೇಶ ಇದು. ಖಮಕ್ ಖಿಮಕ್ ಅನ್ನೋಂಗಿಲ್ಲ, ಜೋರ ಕೆಮ್ಮೋಂಗಿಲ್ಲ. ಪ್ರಧಾನಿಯವರ ಸಂದೇಶದ ಬಳಿಕ ಗಡಿಯಲ್ಲಿ ಪಾಕಿಸ್ತಾನದವ್ರು ಕೆಮ್ಮೋದೇ ನಿಲ್ಲಿಸ್ಬಿಟ್ಟಿದ್ದಾರೆ. ಫೈರಿಂಗ್ ಸ್ಟಾರ್ಟ್ ಕೆಮ್ಮಿದ್ರೆ.
ನ ಗಡಿಯಲ್ಲಿ ಉಗ್ರ ಪೋಷಕ ಪಾಕಿಸ್ತಾನ್ ಕಿರಿಕ್ ಮಾಡೋದಕ್ಕೆ ಮುಂದಾಗತ್ತೆ. ಸೇನಾ ಪಡೆಗಳಿಗೆ ಕೇಂದ್ರ ಸರ್ಕಾರ ಈ ಕಿರಿಕ್ನ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಒಂದು ಖಡಕ್ ಸಂದೇಶವನ್ನ ಕೊಟ್ಟಿದೆ, ಪರಮಾಧಿಕಾರವನ್ನು. ಕಾರ್ಪ್ಸ್ ಕಮಾಂಡರ್ಗೆ ಭೂಸೇನಾ ಚೀಫ್ ಪರಮಾಧಿಕಾರವನ್ನ ನೀಡಿದ್ದಾರೆ. ಪಾಕಿಸ್ತಾನ ಬಾಲ ಬಿಚ್ಚಿದ್ರೆ ಪ್ರತೀಕಾರವನ್ನ ತೀರಿಸಿಕೊಳ್ಳಿ, ಆ ಟೈಮ್ನಲ್ಲಿ ಯಾವ ರೀತಿ ರಿಯಾಕ್ಟ್ ಮಾಡಬೇಕು ಅದು ಕಮಾಂಡರ್ಗಳ ವಿವೇಚನೆಗೆ ಬಿಟ್ಟಂತದ್ದು. ಜನರಲ್ ದ್ವಿವೇದಿ ಅವರು ಈಗ ಫ್ರೀ ಹ್ಯಾಂಡ್ ಅನ್ನ ಕೊಟ್ಟಿದ್ದಾರೆ. ನಮ್ಮ ಆರ್ಡರ್ಸ್ಗೆ ನೀವು ವೇಟ್ ಮಾಡಬೇಕಾಗಿಲ್ಲ. ಪಾಕಿಸ್ತಾನದವ್ರು ಬಾಲ ಬಿಚ್ಚಿದ್ರ ಬಾಲ ಕಟ್ ಮಾಡಬೇಕು ಅಂತ ನಿಮ್ಗನ್ಸ್ತಾ ಕಟ್, ಮುಗೀತ್. ಫೋನ್ ಮಾಡಿ ಸರ್ ಬಾಲ ಕಟ್ ಮಾಡ್ಬೇಕಾ ಅಂತ ಕೇಳೋದೆಲ್ಲ ಬೇಡ, ಕಟ್ ಮಾಡಿ ಬಿಸಾಕ್ತಾರೆ. ಈ ರೀತಿ ಒಂದು ಫ್ರೀ ಹ್ಯಾಂಡ್ ಕೊಟ್ಟಿರೋದು ಈಗ ಸೈನಿಕರಿಗೆ ಒಂದು ಹೊಸ ಹುಮ್ಮಸ್ಸು ಹುರುಪು ಬಂದಂಗಿದೆ. ಈ ರೀತಿ ಫ್ರೀ ಹ್ಯಾಂಡ್ ಕೊಟ್ಟಿದ್ದೆ ಪಾಕಿಸ್ತಾನದವ್ರು ಬಾಲ ಬಿಸ್ತಾ ಇಲ್ಲ, ಶಾಂತವಾಗಿದೆ ಪರಿಸ್ಥಿತಿ. ಇದಕ್ಕಿಂತ ಮುಂಚೆ ನಾವು ತೋರಿಸ್ತಾ ಇದ್ವಿ ಎಲ್ಲೆಲ್ಲಿ ಯಾವ ರೀತಿಯ ವಾತಾವರಣ ಇದೆ ಅಂತ ಹೇಳಿ. ಪಠಾಣ್ಕೋಟಲ್ಲಿ ರಸ್ತೆ ಮೇಲೆ ವಾಹನಗಳು ಓಡಾಡ್ತಾ ಇದೆ, ವ್ಯಾಪಾರ ವಹಿವಾಟು ಯಥಾವತ್ತಿದೆ, ಪ್ರವಾಸಿ ತಾಣಗಳು ಜನರಿಗೆ ಓಪನ್ ಆಗಿವೆ, ಎಲ್ಲವೂ ಕೂಡ ನಾರ್ಮಲ್ ಆಗಿದೆ. ಆಪರೇಷನ್ ಸಿಂಧೂರಕ್ಕೆ ಪಾಕಿಸ್ತಾನ್ ಪತರುಗುಟ್ಟಿದೆ. ಪ್ರಧಾನಿ ಖಡಕ್ ವಾರ್ನಿಂಗ್ ಪಾಕಿಸ್ತಾನ್ ಶೇಕ್ ಶೇಕ್ ಆಗಿದೆ. ಕಿರಿಕ್ ಮಾಡಿದ್ರೆ ಪಾಕಿಸ್ತಾನವನ್ನ ಚಚ್ಚಿ ಬಿಸಾಕಿ, ಫೈರಿಂಗ್ ಮಾಡಿದ್ರೆ ಮುಟ್ಟಿ ನೋಡುವಂತೆ ಎದುರೇಟ್ ಕೊಡಿ. ಸೇನಾ ಪಡೆಗಳಿಗೆ ಪ್ರಧಾನಿ ಮೋದಿಯವರ ಸ್ಪಷ್ಟ ಸಂದೇಶ ಇದು. ಖಮಕ್ ಖಿಮಕ್ ಅನ್ನೋಂಗಿಲ್ಲ, ಜೋರ ಕೆಮ್ಮೋಂಗಿಲ್ಲ. ಪ್ರಧಾನಿಯವರ ಸಂದೇಶದ ಬಳಿಕ ಗಡಿಯಲ್ಲಿ ಪಾಕಿಸ್ತಾನದವ್ರು ಕೆಮ್ಮೋದೇ ನಿಲ್ಲಿಸ್ಬಿಟ್ಟಿದ್ದಾರೆ. ಫೈರಿಂಗ್ ಸ್ಟಾರ್ಟ್ ಕೆಮ್ಮಿದ್ರೆ. ಗಡಿಯಲ್ಲಿ ಉಗ್ರ ಪೋಷಕ ಪಾಕಿಸ್ತಾನ್ ಕಿರಿಕ್ ಮಾಡೋದಕ್ಕೆ ಮುಂದಾಗತ್ತೆ. ಸೇನಾ ಪಡೆಗಳಿಗೆ ಕೇಂದ್ರ ಸರ್ಕಾರ ಈ ಕಿರಿಕ್ನ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಒಂದು ಖಡಕ್ ಸಂದೇಶವನ್ನ ಕೊಟ್ಟಿದೆ, ಪರಮಾಧಿಕಾರವನ್ನು. ಕಾರ್ಪ್ಸ್ ಕಮಾಂಡರ್ಗೆ ಭೂಸೇನಾ ಚೀಫ್ ಪರಮಾಧಿಕಾರವನ್ನ ನೀಡಿದ್ದಾರೆ. ಪಾಕಿಸ್ತಾನ ಬಾಲ ಬಿಚ್ಚಿದ್ರೆ ಪ್ರತೀಕಾರವನ್ನ ತೀರಿಸಿಕೊಳ್ಳಿ, ಆ ಟೈಮ್ನಲ್ಲಿ ಯಾವ ರೀತಿ ರಿಯಾಕ್ಟ್ ಮಾಡಬೇಕು ಅದು ಕಮಾಂಡರ್ಗಳ ವಿವೇಚನೆಗೆ ಬಿಟ್ಟಂತದ್ದು. ಜನರಲ್ ದ್ವಿವೇದಿ ಅವರು ಈಗ ಫ್ರೀ ಹ್ಯಾಂಡ್ ಅನ್ನ ಕೊಟ್ಟಿದ್ದಾರೆ. ನಮ್ಮ ಆರ್ಡರ್ಸ್ಗೆ ನೀವು ವೇಟ್ ಮಾಡಬೇಕಾಗಿಲ್ಲ. ಪಾಕಿಸ್ತಾನದವ್ರು ಬಾಲ ಬಿಚ್ಚಿದ್ರ ಬಾಲ ಕಟ್ ಮಾಡಬೇಕು ಅಂತ ನಿಮ್ಗನ್ಸ್ತಾ ಕಟ್, ಮುಗೀತ್. ಫೋನ್ ಮಾಡಿ ಸರ್ ಬಾಲ ಕಟ್ ಮಾಡ್ಬೇಕಾ ಅಂತ ಕೇಳೋದೆಲ್ಲ ಬೇಡ, ಕಟ್ ಮಾಡಿ ಬಿಸಾಕ್ತಾರೆ.
ಈ ರೀತಿ ಒಂದು ಫ್ರೀ ಹ್ಯಾಂಡ್ ಕೊಟ್ಟಿರೋದು ಈಗ ಸೈನಿಕರಿಗೆ ಒಂದು ಹೊಸ ಹುಮ್ಮಸ್ಸು ಹುರುಪು ಬಂದಂಗಿದೆ. ಈ ರೀತಿ ಫ್ರೀ ಹ್ಯಾಂಡ್ ಕೊಟ್ಟಿದ್ದೆ ಪಾಕಿಸ್ತಾನದವ್ರು ಬಾಲ ಬಿಸ್ತಾ ಇಲ್ಲ, ಶಾಂತವಾಗಿದೆ ಪರಿಸ್ಥಿತಿ. ಇದಕ್ಕಿಂತ ಮುಂಚೆ ನಾವು ತೋರಿಸ್ತಾ ಇದ್ವಿ ಎಲ್ಲೆಲ್ಲಿ ಯಾವ ರೀತಿಯ ವಾತಾವರಣ ಇದೆ ಅಂತ ಹೇಳಿ. ಪಠಾಣ್ಕೋಟಲ್ಲಿ ರಸ್ತೆ ಮೇಲೆ ವಾಹನಗಳು ಓಡಾಡ್ತಾ ಇದೆ, ವ್ಯಾಪಾರ ವಹಿವಾಟು ಯಥಾವತ್ತಿದೆ, ಪ್ರವಾಸಿ ತಾಣಗಳು ಜನರಿಗೆ ಓಪನ್ ಆಗಿವೆ, ಎಲ್ಲವೂ ಕೂಡ ನಾರ್ಮಲ್ ಆಗಿದೆ. ಆಪರೇಷನ್ ಸಿಂಧೂರಕ್ಕೆ ಪಾಕಿಸ್ತಾನ್ ಪತರುಗುಟ್ಟಿದೆ. ಪ್ರಧಾನಿ ಖಡಕ್ ವಾರ್ನಿಂಗ್ ಪಾಕಿಸ್ತಾನ್ ಶೇಕ್ ಶೇಕ್ ಆಗಿದೆ. ಕಿರಿಕ್ ಮಾಡಿದ್ರೆ ಪಾಕಿಸ್ತಾನವನ್ನ ಚಚ್ಚಿ ಬಿಸಾಕಿ, ಫೈರಿಂಗ್ ಮಾಡಿದ್ರೆ ಮುಟ್ಟಿ ನೋಡುವಂತೆ ಎದುರೇಟ್ ಕೊಡಿ. ಸೇನಾ ಪಡೆಗಳಿಗೆ ಪ್ರಧಾನಿ ಮೋದಿಯವರ ಸ್ಪಷ್ಟ ಸಂದೇಶ ಇದು. ಖಮಕ್ ಖಿಮಕ್ ಅನ್ನೋಂಗಿಲ್ಲ, ಜೋರ ಕೆಮ್ಮೋಂಗಿಲ್ಲ. ಪ್ರಧಾನಿಯವರ ಸಂದೇಶದ ಬಳಿಕ ಗಡಿಯಲ್ಲಿ ಪಾಕಿಸ್ತಾನದವ್ರು ಕೆಮ್ಮೋದೇ ನಿಲ್ಲಿಸ್ಬಿಟ್ಟಿದ್ದಾರೆ. ಫೈರಿಂಗ್ ಸ್ಟಾರ್ಟ್ ಕೆಮ್ಮಿದ್ರೆ. ಇನ್ನ ಗಡಿಯಲ್ಲಿ ಉಗ್ರ ಪೋಷಕ ಪಾಕಿಸ್ತಾನ್ ಕಿರಿಕ್ ಮಾಡೋದಕ್ಕೆ ಮುಂದಾಗತ್ತೆ. ಸೇನಾ ಪಡೆಗಳಿಗೆ ಕೇಂದ್ರ ಸರ್ಕಾರ ಈ ಕಿರಿಕ್ನ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಒಂದು ಖಡಕ್ ಸಂದೇಶವನ್ನ ಕೊಟ್ಟಿದೆ, ಪರಮಾಧಿಕಾರವನ್ನು. ಕಾರ್ಪ್ಸ್ ಕಮಾಂಡರ್ಗೆ ಭೂಸೇನಾ ಚೀಫ್ ಪರಮಾಧಿಕಾರವನ್ನ ನೀಡಿದ್ದಾರೆ. ಪಾಕಿಸ್ತಾನ ಬಾಲ ಬಿಚ್ಚಿದ್ರೆ ಪ್ರತೀಕಾರವನ್ನ ತೀರಿಸಿಕೊಳ್ಳಿ, ಆ ಟೈಮ್ನಲ್ಲಿ ಯಾವ ರೀತಿ ರಿಯಾಕ್ಟ್ ಮಾಡಬೇಕು ಅದು ಕಮಾಂಡರ್ಗಳ ವಿವೇಚನೆಗೆ ಬಿಟ್ಟಂತದ್ದು. ಜನರಲ್ ದ್ವಿವೇದಿ ಅವರು ಈಗ ಫ್ರೀ ಹ್ಯಾಂಡ್ ಅನ್ನ ಕೊಟ್ಟಿದ್ದಾರೆ. ನಮ್ಮ ಆರ್ಡರ್ಸ್ಗೆ ನೀವು ವೇಟ್ ಮಾಡಬೇಕಾಗಿಲ್ಲ. ಪಾಕಿಸ್ತಾನದವ್ರು ಬಾಲ ಬಿಚ್ಚಿದ್ರ ಬಾಲ ಕಟ್ ಮಾಡಬೇಕು ಅಂತ ನಿಮ್ಗನ್ಸ್ತಾ ಕಟ್ ಮುಗೀತ್. ಫೋನ್ ಮಾಡಿ ಸರ್ ಬಾಲ ಕಟ್ ಮಾಡ್ಬೇಕಾ ಅಂತ ಕೇಳೋದೆಲ್ಲ ಬೇಡ, ಕಟ್ ಮಾಡಿ ಬಿಸಾಕ್ತಾರೆ. ಈ ರೀತಿ ಒಂದು ಫ್ರೀ ಹ್ಯಾಂಡ್ ಕೊಟ್ಟಿರೋದು ಈಗ ಸೈನಿಕರಿಗೆ ಒಂದು ಹೊಸ ಹುಮ್ಮಸ್ಸು ಹುರುಪು ಬಂದಂಗಿದೆ. ಈ ರೀತಿ ಫ್ರೀ ಹ್ಯಾಂಡ್ ಕೊಟ್ಟಿದ್ದೆ ಪಾಕಿಸ್ತಾನದವ್ರು ಬಾಲ ಬಿಸ್ತಾ ಇಲ್ಲ, ಶಾಂತವಾಗಿದೆ ಪರಿಸ್ಥಿತಿ. ಇದಕ್ಕಿಂತ ಮುಂಚೆ ನಾವು ತೋರಿಸ್ತಾ ಇದ್ವಿ ಎಲ್ಲೆಲ್ಲಿ ಯಾವ ರೀತಿಯ ವಾತಾವರಣ ಇದೆ ಅಂತ ಹೇಳಿ. ಪಠಾಣ್ಕೋಟಲ್ಲಿ ರಸ್ತೆ ಮೇಲೆ ವಾಹನಗಳು ಓಡಾಡ್ತಾ ಇದೆ, ವ್ಯಾಪಾರ ವಹಿವಾಟು ಯಥಾವತ್ತಿದೆ, ಪ್ರವಾಸಿ ತಾಣಗಳು ಜನರಿಗೆ ಓಪನ್ ಆಗಿವೆ, ಎಲ್ಲವೂ ಕೂಡ ನಾರ್ಮಲ್ ಆಗಿದೆ.